ಪ್ರೈವೇಟ್ ಸೆಕ್ಟರಲ್ಲಿ ಡ್ಯೂಟಿ ಮಾಡಿ ರಿಟೈರ್ಡ್ ಆದಂತಹ ನಿವೃತ್ತ ನೌಕರರೇ, ಪಿಂಚಣಿದಾರರೇ, EPFO ನೌಕರರೇ, ಕಾರ್ಮಿಕರೇ, ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ದೀಪಾವಳಿ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಒಂದು ಬಂಪರ್ ಗಿಫ್ಟನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಕನಿಷ್ಠ ಪಿಂಚಣಿ minimum pension, E P S minimum pension ಭಾರಿ ಹೆಚ್ಚಳ ಆಗೋ ಸಾಧ್ಯತೆ ಇದೆ. CBT ಸಭೆಯಲ್ಲಿ ಇದರ ಬಗ್ಗೆ ಅಂತಿಮ ನಿರ್ಧಾರವನ್ನು ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಮುಂದಿನ ತಿಂಗಳು ಕೇಂದ್ರ ಸರ್ಕಾರದಿಂದ ಪಿಂಚಣಿದಾರರಿಗೆ ಬಂಪರ್ ಗಿಫ್ಟನ್ನು ಘೋಷಣೆ ಮಾಡುವಂಥ ಸಾಧ್ಯತೆಗಳು ತುಂಬ ಇದೆ. CBT ಸಭೆಯಲ್ಲಿ ಅಂತಿಮ ನಿರ್ಣಯ ಏನಾಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ದಯವಿಟ್ಟು ತಪ್ಪದೆ ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಬಹಳ ವರ್ಷಗಳಿಂದ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ, ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ದೇಶಾದ್ಯಂತ ಇರುವಂತಹ ನಿವೃತ್ತ ನೌಕರರು, ಪಿಂಚಣಿದಾರರು ಹೋರಾಟ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು Goood Newss ಸಿಕ್ಕಿದೆ, ಏನು ಅಂತ ನೋಡೋಣ ಬನ್ನಿ. ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ EPFO ಪಿಂಚಣಿದಾರರೇ, ನಿವೃತ್ತ ನೌಕರರೇ, ನಿಮಗೆಲ್ಲರಿಗೂ ಒಂದು Goood Newss ಅಂತಲೇ ಹೇಳ್ಬೋದು. EPFO ಕನಿಷ್ಠ ಪಿಂಚಣಿ ಎರಡೂವರೆ ಸಾವಿರ ರೂಪಾಯಿಗಳಿಗೆ ಏರಿಕೆ ಆಗತ್ತೆ. ಎರಡೂವರೆ ಸಾವಿರದಿಂದ ಏಳುವರೆ ಸಾವಿರ ರೂಪಾಯಿವರೆಗೂ ಏರಿಕೆ ಆಗುವಂಥ ಸಾಧ್ಯತೆ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ಟೋಬರ್ ಹತ್ತು ಮತ್ತು ಹನ್ನೊಂದಕ್ಕೆ, ಮುಂದಿನ ತಿಂಗಳು ಹತ್ತು ಹನ್ನೊಂದಕ್ಕೆ CBT ಸಭೆ ಇದೆ. ಅಂದರೆ EPFO ವಾರ್ಷಿಕ ಸಭೆ ಇದೆ. ನಿವೃತ್ತ ನೌಕರರಿಗೆ ಬಂಪರ್ ಗಿಫ್ಟ್ ಸಿಹಿ ಸುದ್ದಿ ಸಿಗತ್ತೆ. ದೀಪಾವಳಿ ಹಬ್ಬಕ್ಕೆ ಪ್ರತಿಯೊಬ್ಬ ನಿವೃತ್ತ ನೌಕರರಿಗೂ ಕೂಡ ಬಂಪರ್ ಗಿಫ್ಟ್ ಸಿಗುವಂಥ ಸಾಧ್ಯತೆಗಳು ಇದೆ. ಭಾರತದಲ್ಲಿ ಕೋಟ್ಯಾಂತರ ನೌಕರರ ಭವಿಷ್ಯ ಹಾಗೂ ತಮ್ಮ ಭವಿಷ್ಯದ ಭದ್ರತೆಗಾಗಿ ನೌಕರರ ಭವಿಷ್ಯ ನಿಧಿ EPF ಹಾಗೂ ನೌಕರರ ಪಿಂಚಣಿ ಯೋಜನೆ eps ninety ಫೈವ್ನ ಮೇಲೆ ಅವಲಂಬಿತ ಆಗಿದೆ. ನಿವೃತ್ತಿಯ ನಂತರ ಜೀವನ ಸಾಗಿಸಲು ಪಿಂಚಣಿ ಒಂದು ಪ್ರಮುಖ ಆರ್ಥಿಕ ಆಧಾರ. ಅಂದರೆ ರಿಟೈರ್ಡ್ ಆದ ಮೇಲೆ ಒಂದು ಆರ್ಥಿಕ ಭದ್ರತೆ ಬರಬೇಕು ಅಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಆದರೂ ಪಿಂಚಣಿ ಬರ್ತಾ ಇದ್ದರೆ ಅದರಿಂದ ಜೀವನ ನಿರ್ವಹಣೆ ಸುಲಭ ಆಗತ್ತೆ ಹಾಗೂ ಗೌರವಯುತವಾಗಿ ಜೀವನ ಮಾಡೋಕ್ಕೆ ಅವಕಾಶ ಆಗತ್ತೆ. ಆದರೆ ಕಳೆದ ಹಲವಾರು ವರ್ಷಗಳಿಂದ ನಿಮಗೆ ಗೊತ್ತಿರ್ಬೋದು ಲೈಫ್ ಎಷ್ಟು ದುಬಾರಿ ಆಗಿದೆ ಅಂತ ಹೇಳ್ಬಿಟ್ಟು, ಜೀವನ ನಡೆಸೋಂಥ ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗಿದೆ.
ದುಡ್ಡಿನ ಮೌಲ್ಯ ಕ್ಷೀಣವಾಗ್ತಾ ಇದೆ, ನಿತ್ಯ ದಿನನಿತ್ಯದ ಖರ್ಚುಗಳು ಹೆಚ್ಚಳ ಆಗ್ತಾ ಇದೆ. ಹಾಗಾಗಿ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ನಿರಂತರವಾಗಿ ನಿವೃತ್ತ ನೌಕರರು, ಪಿಂಚಣಿದಾರರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾಯಿದ್ರು. ಪ್ರಸ್ತುತ ಏನು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ದೊರೆಯುತ್ತೆ. ಕೆಲವರಿಗೆ ಒಂದೂವರೆ ಸಾವಿರ ಸಿಗತ್ತೆ, ಕೆಲವರಿಗೆ ಎರಡು ಸಾವಿರ ಸಿಗತ್ತೆ. ಆದರೆ ಕನಿಷ್ಠ ಪಿಂಚಣಿ ಒಂದೂವರೆ ಸಾವಿರನೂ ಸಿಗ್ತಾ ಇಲ್ಲ, ಒಂದು ಸಾವಿರ ಸಿಗ್ತಾ ಇದೆ. ಸಾಮಾನ್ಯವಾಗಿ ಒಂದು ಕುಟುಂಬದ ಅಗತ್ಯಗಳಿಗೆ ಒಂದು ಸಾವಿರ ರೂಪಾಯಿ ಯಾವುದಕ್ಕೂ ಸಾಕೋಕ್ಕಾಗಲ್ಲ. ಒಳ್ಳೆ ಹೋಟ್ಲಿಗೆ ಹೋಗ್ಬಿಟ್ಟು ಇಬ್ಬರು ಊಟ ಮಾಡಿದ್ರೆ ಒಂದು ಸಾವಿರಕ್ಕಿಂತ ಜಾಸ್ತಿ ಆಗತ್ತೆ, ಅದಕ್ಕಿಂತ ಕಡಿಮೆ. ಈ ಹಿನ್ನೆಲೆಯಲ್ಲಿ ನೌಕರರಿಗೆ ತುಂಬ ಸಮಸ್ಯೆ ಆಗ್ತಾಯಿತ್ತು, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ. ಹಾಗಾಗಿ ಕನಿಷ್ಠ ಪಿಂಚಣಿಯನ್ನು ಏಳುವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ಕೊಂಬಂದಿದ್ರು. ಈ ಹೋರಾಟದ ಫಲವಾಗಿ ದೀಪಾವಳಿ ಹಬ್ಬದ ಉಡುಗೊರೆ ರೂಪದಲ್ಲಿ, ಗಿಫ್ಟ್ ರೂಪದಲ್ಲಿ ಕೇಂದ್ರ ಸರ್ಕಾರ ಪಿಂಚಣಿಯನ್ನು ಏರಿಕೆ ಮಾಡುವಂಥ ಸಾಧ್ಯತೆ ಇದೆ. ನೆಕ್ಸ್ಟ್ ಮಂತ್ ಅಂದರೆ ಇನ್ನೊಂದು ಟ್ವೆಂಟಿ ಡೇಸ್ ಒಳಗೆ ಅಕ್ಟೋಬರ್ನಲ್ಲಿ ನಡೆಯುವಂತಹ ಸಿ ಬಿ ಟಿ ಸಭೆ ಇ ಪಿ ಎಸ್ ನೈಂಟಿ ಫೈವ್ನ ಯೋಜನೆಯಡಿಯಲ್ಲಿ ಕನಿಷ್ಠ ಪಿಂಚಣಿಯನ್ನು ಎರಡೂವರೆ ಸಾವಿರ ರೂಪಾಯಿಯಿಂದ ಏಳುವರೆ ಸಾವಿರ ರೂಪಾಯಿ ಮಧ್ಯದಲ್ಲಿ ಏರಿಕೆ ಮಾಡಬಹುದು ಅಂತ ಹೇಳಿ ಒಂದು ವರದಿ ಪ್ರಕಟ ಆಗ್ತಾ ಇದೆ. ಕಾರ್ಮಿಕ ಸಂಘಟನೆಗಳು ಹಾಗೂ ಪಿಂಚಣಿದಾರರ ದೀರ್ಘಕಾಲದ ಪಿಂಚಣಿ ಹೆಚ್ಚಳದ ಹೋರಾಟಕ್ಕೆ ಅವರ ಕನಸುಗಳು ಸಾಕಾರಗೊಳ್ಳುವಂತಹ ನಿರೀಕ್ಷೆ ಇದೆ. ಈ ಹಿಂದೆ ಮೇಲ್ವಿಚಾರಣಾ ಸಮಿತಿ ಪಿಂಚಣಿಯನ್ನು ಎರಡು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಶಿಫಾರಸು ಮಾಡಿತ್ತು. ಅದ್ರ ಜೊತೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿರವರ ನೇತೃತ್ವದ ಸಮಿತಿ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ವರ ತನ್ನ ವರದಿಯನ್ನು ಕೊಟ್ಟಿತ್ತು. ಅದು ಎಷ್ಟು ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ಇದುವರೆಗೆ ವರದಿ ಪ್ರಕಟ ಆಗಿಲ್ಲ. ಆ ವರದಿ ಕಾರ್ಮಿಕ ಇಲಾಖೆಯ ಅನುಮೋದನೆ ಪಡ್ಕೊಂಡು ಹಣಕಾಸು ಇಲಾಖೆಯಲ್ಲಿ ಇದೆ, ಅದು ಇನ್ನೂ ಅಂಗೀಕಾರ ಆಗಿಲ್ಲ. ಮುಂದಿನ ತಿಂಗಳ ಹೊತ್ತಿಗೆ ಹಣಕಾಸು ಇಲಾಖೆಯಲ್ಲಿ ಅಂಗೀಕಾರ ಆಗುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಹೆಚ್ಚುವರಿ ಪಿಂಚಣಿ ಹೆಚ್ಚಳವಾಗುವಂತಹ ಭರವಸೆ ಇದೆ. ಹೆಚ್ಚಳವಾಗೋಕ್ಕೆ, ಮಿನಿಮಮ್ pension ಹೈಕ್ ಆಗೋಕ್ಕೆ ಇ ಪಿ ಎಫ್ ಒ ಸಭೆ ಯಾಕೆ ಮಹತ್ವ ಪಡ್ಕೊಳ್ಳಿದೆ ಅನ್ನೋದಾದರೆ, ಏಳು ತಿಂಗಳ ಬಳಿಕ ಮೊದಲ ಕೇಂದ್ರ ಟ್ರಸ್ಟ್ಗಳ ಮಂಡಳಿ ಅಂದರೆ ಸಿ ಬಿ ಟಿ ಸಭೆ ನಡೀತದೆ. ಲಾಸ್ಟು ಸೆವೆನ್ ಮಂತ್ಸ್ ಬ್ಯಾಕ್ ನಡೆದಿತ್ತು. ಹಲವಾರು ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳುವ ವೇದಿಕೆ ಆಗತ್ತೆ.
ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ಸಚಿವರಾದ ಮನ್ಸುಖ್ ಮಾಂಡವೀಯರವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯುತ್ತೆ. ಮನ್ಸುಖ್ ಮಾಂಡವೀಯ ಅವರ ಹತ್ರ ನಮ್ಮ ಅಹವಾಲುಗಳನ್ನು ಹೇಳ್ಕೊಂಡು ಕನಿಷ್ಠ ಪಿಂಚಣಿ ಯಾವಾಗ ಕೊಡ್ತೀರಿ ಅಂತ ಪ್ರಶ್ನೆ ಮಾಡೋಕ್ಕೂ ಕೂಡ ಸಿ ಬಿ ಟಿ ಸಭೆ ಒಂದು ಉತ್ತಮ ವೇದಿಕೆ ಆಗುತ್ತೆ. ಈ ಸಭೆಯಲ್ಲಿಯೇ ಪಿಂಚಣಿ ಏರಿಸುವ ನಿರ್ಧಾರವನ್ನು ಪ್ರಕಟಗೊಳ್ಳುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಯಲ್ಲಿ E P F O three point O portal upgrade ಮಾಡಿ A T M U P I ಮೂಲಕ ಭಾಗಶಃ ಹಣವನ್ನು ಹಿಂಪಡೆಯೋಕ್ಕೆ ಸುಧಾರಣೆಗಳ ಬಗ್ಗೆ ಚರ್ಚೆ ಮಾಡುವಂಥ ಸಾಧ್ಯತೆ ಇದೆ. ಅದೇನೇ ಚರ್ಚೆಗಳಿದ್ದರೂ ಕೂಡ ನಿವೃತ್ತ ನೌಕರರು ಪಿಂಚಣಿದಾರರ ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಆಗಲೇಬೇಕು. ಹೆಚ್ಚಳ ಆಗಿಲ್ಲ ಅಂದರೆ ನೌಕರರ ಮುಂದಿನ ಸ್ಟೆಪ್ಪು, ನಿವೃತ್ತ ನೌಕರರ ಮುಂದಿನ ಸ್ಟೆಪ್ಪಿನ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಯಾವ ರೀತಿ ಹೋರಾಟಗಳನ್ನು ಮಾಡಬೇಕು, ಅಂತಿಮ ಹೋರಾಟಗಳನ್ನು ಮಾಡೋ ಒಂದು ಬಗ್ಗೆ ಹೇಳಿದೆ. ಅದರ ಜೊತೆಯಲ್ಲಿ ನೌಕರರಿಗೆ E P F O three point O digital ಸುಧಾರಣೆ ಬಗ್ಗೆ ಕೂಡ ಈ ಹಿಂದೆ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ದಯವಿಟ್ಟು ಅದನ್ನು ನೋಡಿ, ಯಾವುದ್ಯಾವುದನ್ನು ಬದಲಾವಣೆ ಆಗತ್ತೆ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ಸಿಗತ್ತೆ. ನೌಕರರಿಗೆ ಹೆಚ್ಚು ಅನುಕೂಲವನ್ನು ಕಲ್ಪಿಸುವ ಉದ್ದೇಶಕ್ಕಾಗಿ ಇ ಪಿ ಎಫ್ ಒ ತನ್ನ ಪೋರ್ಟಲ್ನನ್ನು ಸಂಪೂರ್ಣವಾಗಿ ಡಿಜಿಟಲ್ ಮಾಡೋಕ್ಕೆ ಇನ್ಫೋಸಿಸ್ ಹಾಗೂ ಟಿ ಸಿ ಎಸ್ ವಿಪ್ರೋದಂತಹ ಪ್ರಮುಖ I T ಕಂಪನಿಗಳ ಜೊತೆಯಲ್ಲಿ ಒಪ್ಪಂದವನ್ನು ಮಾಡಿಕೊಂಡು ಈ ಅಪ್ಗ್ರೇಡ್ ಶಾರ್ಟ್ ಲಿಸ್ಟ್ ಮಾಡಲಾಗಿದೆ. ಭವಿಷ್ಯದಲ್ಲಿ ಎ ಟಿ ಎಮ್ ಹಾಗೂ ಯು ಪಿ ಐ ಮೂಲಕ ನೇರವಾಗಿ ಇ ಪಿ ಎಫ್ ಹಣವನ್ನು ಹಿಂಪಡೆಯುವ ಸೌಲಭ್ಯ ಸಿಗತ್ತೆ. ಇದರಿಂದಾಗಿ ಬ್ಯಾಂಕುಗಳ ಮುಂದೆ ಹಾಗೂ ಇ ಪಿ ಎಫ್ ಒ ಕಚೇರಿಯಲ್ಲಿ ತಿಂಗಳಾನುಗಟ್ಟಲೆ ಕಾಯುವಂಥ ವ್ಯವಸ್ಥೆಗಳಿಗೆ ಕಡಿವಾಣ ಬೀಳುತ್ತೆ. ನಿಮ್ಮ ಎ ಟಿ ಎಮ್ ಕಾರ್ಡ್ ಮೂಲಕ ನೀವು ತಕ್ಷಣ ಇ ಪಿ ಎಫ್ ಒ ಹಣವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಸ್ನೇಹಿತರೆ, ಇ ಪಿ ಎಫ್ ಒ ಬಗ್ಗೆ ತಮಗೆಲ್ಲರಿಗೂ ಗೊತ್ತು. ನೌಕರರ ಪಿಂಚಣಿ ಯೋಜನೆ E P S ninety five ಒಂದು ಕೊಡುಗೆ ಆಧಾರಿತ, ಅಂದರೆ ನಿಮ್ಮ ಹಣವನ್ನು ಪಡ್ಕೊಂಡು ಸಾಮಾಜಿಕ ಭದ್ರತೆಯನ್ನು ಕೊಡುವಂತಹ ಒಂದು ಯೋಜನೆ. ಅದಕ್ಕೆ ಉದ್ಯೋಗದಾತರಿಂದ ತಮ್ಮ ವೇತನದಲ್ಲಿ eight point three three percent ಹಾಗೂ ಕೇಂದ್ರ ಸರ್ಕಾರ one point one six percent budget ಬೆಂಬಲವನ್ನು ಇದಕ್ಕೆ ಕೊಡುತ್ತೆ. ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ವೇತನದ ಮಿತಿ ಇದ್ದರೆ ಈ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಸರ್ಕಾರವು ಈ ಪೆನ್ಷನನ್ನು ಏರಿಕೆ ಮಾಡೋದ್ರ ಬಗ್ಗೆ ಕ್ರಮ ಕೈಗೊಂಡಿತ್ತು. ಅದಾಗಿ ಆಲ್ರೆಡಿ ಹನ್ನೊಂದು ವರ್ಷ ಆದರೂ ಕೂಡ ಇದುವರೆಗೆ ಪಿಂಚಣಿ ಹೆಚ್ಚಳ ಆಗಿಲ್ಲ. ಒಟ್ಟಾರೆಯಾಗಿ ನೆಕ್ಸ್ಟ್ ಬರುವಂಥ ದಸರಾದಲ್ಲಿ ಆಗೋದಿಲ್ಲ. ನನ್ನ ಅನಿಸಿಕೆ ಪ್ರಕಾರ ದೀಪಾವಳಿಗೆ ಮೊದಲ ಹೆಚ್ಚುವರಿ ವೇತನ ಅಂದರೆ ಹೆಚ್ಚುವರಿ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳೇ ಇದೆ. ಮಹತ್ವದ ನಿರ್ಧಾರ ಬ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಪ್ರತಿ ತಿಂಗಳು ಎರಡೂವರೆ ಸಾವಿರ ರೂಪಾಯಿಯಿಂದ ಏಳು ಸಾವಿರ ರೂಪಾಯಿವರೆಗೂ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಇದು ನಿವೃತ್ತ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ಆರ್ಥಿಕ ಬಲವನ್ನು ಕೊಡುತ್ತೆ. ಜೊತೆಯಲ್ಲಿ ಹಬ್ಬದ ಖುಷಿ ಇನ್ನಷ್ಟು ಹೆಚ್ಚಳ ಮಾಡುತ್ತೆ. ಹೀಗಾಗಿ ನೆಕ್ಸ್ಟ್ ಮಂತು ಟೆಂತು ಹಾಗೂ ಲೆವೆಂತ್ ನಡೆಯುವಂಥ E P F O C B T ಸಭೆಯ ಬಗ್ಗೆ ಲಕ್ಷಾಂತರ ಪಿಂಚಣಿದಾರರು ನಿರೀಕ್ಷೆಯಿಂದ ನೋಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ತಕ್ಷಣ EPFO ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಿ ಸಾಮಾಜಿಕ ಭದ್ರತೆಯನ್ನು ಕೊಡುವಂಥ ವ್ಯವಸ್ಥೆ.